ನಾನೇ ಕೊನೆಯದಾಗಿ ಅವರನ್ನು ಮಾತಾಡ್ತಿದ್ದೆ ಐದು ನಿಮಿಷ ಆಗ್ಬೇಕಾದ್ರೆ ಕಿಡ್ನಾಪ್ ಆಗಿದೆ ಅವರು ಹೆಂಗ್ಳೂರು ಹತ್ರ ಹೇಳಿದ್ದೆ ನಾನು ಹೀಗೆ ಆಯ್ತು ಹೇಳಿ ಸರ್

ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲ ಗೌಡಂತ ನೋಡಿ ನಾನು ಸೌಜಿನ ಅಪ್ಪ ಅವನು ಸೌಜಿನ ಮಾವ ಅಂತ ಹೇಳಿದಕ್ಕೆ ಹೌದಾ ಮರ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದೇಳೆ ಇನ್ನು ನೀನು ನಿಮ್ಮ ಪಕ್ಷದಲ್ಲಿ ಬಂದು ಹಣ ಕೊಡ್ತಾ ಇದ್ದಾರೆ ಅದನ್ನು ಸುಮ್ಮನೆ ಕೋರ್ಟು ಕತ್ತಿದೆ ಅಂತ ನಿಮ್ ಖರ್ಚು ಮಾಡಬೇಡ ಇದ್ದು ಮಕ್ಕಳು ನೋಡ್ಕೊಂಡಿರು ಅಂತ ಹೇಳಿದ್ದಾರೆ ಅನ್ನದ ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನೆಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ಕಡೆಗೆ ನೋಡ್ಕೊಂಡು ನಡಿ

ಅವ್ರು ಡಿ ಪಿ ಏನೂ ಮತ್ತೊಂದೆ ಏನೋ ತೆರೆ ಕಟ್ಟಿಕೊಡ್ಬೇಡಿ ನಾವು ಪಕ್ಷ ಜವಾಬ್ದಾರಿ ತೋರಿಸಿದ್ರೆ ಖಂಡಿತ ನನ್ನ ಆಯ್ತು ನಾವಂತೂ ಪಾಪ ಮಗಳ ವಾಪಸ್ ತರಬೇಕಂತೂ ಸಾಧ್ಯ ಇಲ್ಲ ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ ಏನು ಸುಪ್ರೀಂ ಕೋರ್ಟ್ ಏನಾಗಬೇಕು ಖಂಡಿತ ನಾನು ನನ್ನ ನಿಂತನೆ ಇರ್ತೇನೆ ತುಪ್ಪನ ಖಂಡಿತ ವಿಸ್ ದಿವಸ ಮನೆಗೆ ರಾತ್ರಿ ಒಂಬತ್ತುವರೆಗೆ ಬಂದಿದ್ದು ನಾನೇ ನೋಡಿದ್ದೇನೆ ಅವರ ಪಪಾಟಿಗಿಂದ ಅವರೊಂದ್ ಬುಕ್ ಇಂದ ಎರಡು ನಂಬರ್ ತಗೊಂಡು ಆ ಒಂದು ನಮ್ಮ ಅಕ್ಕ ಇನ್ನೊಂದು ನಮ್ಮ ಬಾವು ಮೂರನೇ ಅಕ್ಕ ಆ ನಂಬರ್ ನನಗಿದ್ರಲ್ಲಿ ಯಾವಾಗಿಸೂವ್ ಮಾಡೋಕೆ ಕಾಣಿಸ್ತಾರೆ ಇದೇ ಜೀಪ್ ಜಾಸ್ತಿ ಕಟ್ ಮಾಡಿದ್ದಾರ ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ ಮರು ದಿವಸ ಬೆಳಿಗ್ಗೆ ನಾವು ನಾನು ಬಲ್ಲೆ ದೇವ್ಬಿಟು ಫಂದೆ 5 ನಿಮಿಷ 5 ನಿಮಿಷ ಬ್ರೇಕ್ ಮಾಡಿ please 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 please